ಮೀನುಗಾರರ ಇಲಾಖೆಯಲ್ಲಿ ಮೀನುಗಾರರೇ ಮುಖ್ಯಸ್ಥರು, ನಾವು ಇಲ್ಲಿ ಸೇವಕರು. ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸಗಳಿಗಾಗಿ ಮೀನುಗಾರರು ಯಾವ ರಾಜಕಾರಣಿ, ಜನಪ್ರತಿನಿಧಿಗಳ ಎದುರು ಕೈಕಟ್ಟಿ ನಿಲ್ಲುವ ಅಗತ್ಯ ಇಲ್ಲ ಎಂದು ಮೀನುಗಾರರ ಇಲಾಖೆಯಲ್ಲಿ ಮೀನುಗಾರರೇ ಮುಖ್ಯಸ್ಥರು, ನಾವು ಇಲ್ಲಿ ಸೇವಕರು. ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸಗಳಿಗಾಗಿ ಮೀನುಗಾರರು ಯಾವ ರಾಜಕಾರಣಿ, ಜನಪ್ರತಿನಿಧಿಗಳ ಎದುರು ಕೈಕಟ್ಟಿ ನಿಲ್ಲುವ ಅಗತ್ಯ ಇಲ್ಲ ಎಂದು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಸಚಿವ ಮಂಕಾಳ ಎಸ್ ವೈದ್ಯ ಹೇಳಿದರು. ಬುಧವಾರ ಇಲ್ಲಿನ ಖಾಸಗಿ ರೆಸಾರ್ಟ್ನಲ್ಲಿ ಮೀನುಗಾರಿಕೆ ಇಲಾಖೆ, ಉತ್ತರ ಕನ್ನಡ ಜಿಲ್ಲಾ ಪಂಚಾಯಿತಿ ನೇತೃತ್ವದಲ್ಲಿ ಮೀನು ಕೃಷಿಕರ ದಿನಾಚರಣೆ ನಿಮಿತ್ತ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಕರಾವಳಿಯಲ್ಲಿ ಒಟ್ಟು 13 ಬಂದರುಗಳಿವೆ. ಪ್ರತಿ ಬಂದರು ಅಭಿವೃದ್ಧಿಗೆ ಮತ್ತು ಹೂಳೆತ್ತಲು 25 ಕೋಟಿ ರೂ ಮೀಸಲಿಟ್ಟಿದ್ದೇನೆ. ಅದರಲ್ಲಿ ಬಂದರು ಆಧುನೀಕರಣ, ಅಲ್ಲಿ ಕೆಲಸ ಮಾಡುವ ವಿಶೇಷವಾಗಿ ಮಹಿಳೆಯರ ಅನುಕೂಲಕ್ಕಾಗಿ ಮೂಲ ಸೌಕರ್ಯ, ವಿಶ್ರಾಂತಿ ಗೃಹ ಸೇರಿದಂತೆ ಮನೆಯಂತೆ ಅಲ್ಲಿ ಎಲ್ಲಾ ಸೌಕರ್ಯ ಒದಗಿಸಲಾಗುವುದು. ಮಂಗಳೂರು ಬಂದರು ಅಭಿವೃದ್ಧಿಗೆ 45 ಕೋಟಿ ರೂ ಅನುದಾನ ಮೀಸಲಿಡಲಾಗಿದೆ. ಮಂಕಿಯಲ್ಲಿ ಮೀನುಗಾರಿಕೆ ಸಂಶೋಧನಾ ಕೇಂದ್ರ ತೆರೆಯಲು ಎಲ್ಲಾ ವ್ಯವಸ್ಥೆ ಮಾಡಿಕೊಡಲಾಗಿದೆ ಎಂದರು.
ನನಗೆ ಮಾಡಿದ್ದಲ್ಲ, ಮಂಕಾಳ ವೈದ್ಯ ಮೀನುಗಾರಿಕೆ ಮಂತ್ರಿ ಮಾಡಿದ್ದಲ್ಲ, ಇಷ್ಟು ದೊಡ್ಡ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅನ್ನುವಂತ ಉದ್ದೇಶದಿಂದ ನನ್ನನ್ನು ಮಂತ್ರಿ. ನೀವು ಯೋಚನೆ ಮಾಡಬೇಕು, ನಮಗೆ ಸುರಕ್ಷಿತವಾಗಿ ಮೀನುಗಾರಿಕೆ ಮಾಡೋದ್ರ ಜೊತೆ ಆ ಸಂದರ್ಭದಲ್ಲಿ ಕಷ್ಟಕ್ಕೆ ಸ್ಪಂದಿಸಬೇಕು, ನಮಗೆ ಪೂರಕವಾದಂತ ವ್ಯವಸ್ಥೆ ಮಾಡಬೇಕು. ಯಾರು ಮಾಡ್ತಾರೆ, ಹೇಗೆ ಮಾಡಲಿಕ್ಕೆ ಸಾಧ್ಯ ಉಂಟು, ಅದೆಲ್ಲ ನೀವು ತಿಳ್ಕೊಳ್ಬೇಕು. ತಿಳ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಮುಂದೆ ತುಂಬಾ ಕಷ್ಟ ಉಂಟು. ನಮ್ಗೆ ಇದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಈಗ 2 ತಿಂಗಳ ರಜೆ ಮಾಡೋದು, ಆಗಸ್ಟ್ 1ರಿಂದ ಪ್ರಾರಂಭ, ಮತ್ತೆ ನೀವು ಬರೋದು ಮೇ 31 ಬರಬೇಕು. ಮೇ ಲಾಸ್ಟ್ ನಿಂದು ಮುಕ್ತಾಯ. ನಾವು ಬೋಟ್ ಕಟ್ಟೋದಿದ್ರೆ ಕೈ ಕಟ್ಕೊಂಡು ನಿಂತ್ಕೊಳ್ಬೇಕು ಅಧಿಕಾರಿಗಳ ಹತ್ರ ಅಥವಾ ರಾಜಕಾರಣಿಗಳ ಹತ್ರ ಹೋಗೋಣ. ನಮ್ಮ ದುಡ್ಡು ಅಥವಾ.
ಈ ಸಂದರ್ಭದಲ್ಲಿ ಮೀನುಗಾರಿಕೆ ಮಹಾವಿದ್ಯಾಲಯದ ಪ್ರಾಧ್ಯಾಪಕ, ಮೀನುಗಾರಿಕೆ ಇಲಾಖೆ ನಿರ್ದೇಶಕ ದಿನೇಶ್ ಕುಮಾರ್ ಕಳೇರ, ಕಡಲ ಉತ್ಪನ್ನ ರಫ್ತು ಅಭಿವೃದ್ಧಿ ಅಧಿಕಾರದ ಉಪನಿರ್ದೇಶಕ ರಾಜ್ಕುಮಾರ್ ನಾಯಕ್, ಬೆಳಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್ ನಾಯಕ್, ಮೀನುಗಾರಿಕೆ ಸಂಕಷ್ಟ ಪರಿಹಾರ ನಿಧಿಯ ಸದಸ್ಯರಾದ ವೆಂಕಟರಮಣ ಮೊಗೇರ, ಮದನ್ ಕುಮಾರ್ ಬೈಂದೂರು ಇನ್ನಿತರರಿದ್ದರು. ವರದಿ LOKESH NAIK, VVC news, ಭಟ್ಕಳ. ಶುದ್ಧ ಹಾಲಿಗೆ ಕಲಬೆರಕೆ ಮಾಡದೆ.